ಹಾಯ್, ಹಲೋ ಆ್ಯಂಡ್ ನಮಸ್ಕಾರ friends, welcome back to Ramya Mandya Hudugi Kannada vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ಆಲ್ಮೋಸ್ಟು ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ವ್ಲಾಗ್ ಹೇಗೆಲ್ಲ ಹೋಗುತ್ತೆ ನೋಡೋಣ ಬನ್ನಿ. ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆದರೆ ನಿಮ್ಗೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮಂಥ ಹೊಸ ಹೊಸ ಯೂಟ್ಯೂಬರ್ಗಳನ್ನು ಕೂಡ ಪ್ಲೀಸ್ ಪ್ಲೀಸ್ ಎಲ್ಲರೂ ಆದಷ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಂದು ಚಾನಲ್ ಶುರು ಮಾಡಿ 2 ವರ್ಷ ಆಯ್ತಾ ಬಂತು. ಬಟ್ ಆದ್ರೂ ನಾನು ಇನ್ನೂ ಯಾವ ವೀಡಿಯೋಸು ಇನ್ನೂ ವೈರಲ್ ಆಗ್ತಾಯಿಲ್ಲ, ಅದೇ ಬೇಜಾರಾಗ್ತಾಯಿದೆ. ಬಟ್ ಪರವಾಗಿಲ್ಲ, ಯಾವತ್ತಾದರೂ ಒಂದಿನಲ್ಲ ಒಂದಿನ ವೈರಲ್ ಆಗೇ ಆಗುತ್ತೆ. ನಾವು ಒಂದು ಒಳ್ಳೆ ಯೂಟ್ಯೂಬರ್ ಹಾಗೆ ಆಗ್ತೀನಿ ಅನ್ನೋ ನಂಬಿಕೆ ಅಂತೂ ನನಗಿದೆ. ಅದಕ್ಕೋಸ್ಕರನೇ ಏನೇ ಆದರೂ ಕೂಡ ನಾನು ಡೈಲಿ ವ್ಲಾಗ್ನ ಮಾಡ್ತಾನೆ ಇರ್ತೀನಿ. ಅದು ಹೋಗಲಿ ಹೋಗ್ದಲೇ ಇರಲಿ, ನಮ್ಮನ್ನು ನೋಡೋ ಒಂದು 4 ಜನ ಇದ್ದರೂ ಕೂಡ ಸಾಕು, ನಾವು ವೀಡಿಯೋಸ್ನ ಮಾಡ್ಕೊಂಡು ಹೋಗೋಣ ಅಂತೇಳಿ ಡಿಸೈಡ್ ಮಾಡಿದ್ದೀನಿ. ಇವತ್ತು ಭಾನುವಾರ ಬೆಳಗ್ಗೆನೇ ಎದ್ದಿದ್ದು ಲೇಟ್ ಆಯಿತು, ಗೊತ್ತಲ್ಲ ಸಂಡೇ ಅಂತಂದಮೇಲೆ ಮಾಮೂಲಿ ವೀಕೆಲ್ಲ ಫುಲ್ಲು ಮಕ್ಕಳಿಗೆ ಬಾಕ್ಸ್ ಕಟ್ಟೋಕ್ಕೆ ಬೇಗ ಎದ್ದೇಳಲೇಬೇಕು, ಬೇಗ ಕೆಲಸಗಳು ಮಾಡ್ಕೊಳ್ಳೇಬೇಕು. ಸಂಡೇ ಒಂದಿನ ರಜೆ ಇರೋದ್ರಿಂದ ನನಗೆ ಸ್ಯಾಟರ್ಡೇನೂ ಕೂಡ ಬಾಕ್ಸ್ ಕಟ್ಟಬೇಕು, ಯಾಕಂದರೆ ಮಕ್ಳಿಗೆ ಟ್ಯೂಷನು ಸ್ಕೂಲಲ್ಲೇ ಹಾಕಿರೋದ್ರಿಂದ ಬಾಕ್ಸ್ ಕಟ್ಟಲೇಬೇಕು ಮಕ್ಕಳಿಗೆ. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಸ್ಯಾಟರ್ಡೇನೂ ಕೂಡ ಬಾಕ್ಸ್ ಕಟ್ಟಿರ್ತೀನಿ. ಬಟ್ ಸಂಡೇ ಮಾತ್ರ ಒಂದಿನ ಫುಲ್ಲು ರೆಸ್ಟ್ ತೊಗೊಳ್ಳೋಣ ಆದಷ್ಟು ಅಂತ ಹೇಳ್ಬಿಟ್ಟು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಇವತ್ತು ಎದ್ದೇಳೋಷ್ಟೊತ್ತಿಗೆ 9 ಗಂಟೆ ಆಗೋಗ್ಬಿಟ್ಟಿತ್ತು. ಕಾಫಿ ಕುಡಿದು ಎಲ್ಲ ಮಾಡೋಷ್ಟೊತ್ತಿಗೆ 9:30 ಆಯಿತು. ಇವಾಗ ತರಕಾರಿ ಎಲ್ಲ ತೊಗೊಂಡಿದ್ದೆ, ತರಕಾರಿಗಳೆಲ್ಲ ಬಾಕ್ಸ್ಗೆ ಎತ್ತಿಟ್ಟು ಹಾಗೆ ಎಲ್ಲ ಎತ್ತಿಟ್ಟಿದ್ದಾಯಿತು. ಇವಾಗ ಸಿಂಪಲಾಗಿ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅನ್ಕೋತಾ ಇದ್ದೀನಿ. ನನಗೆ ಉಪ್ಪಿಟ್ಟು ತೆಳ್ಳಗೆ ಮಾಡ್ಕೊಂಡ್ರೆ ತುಂಬ ಇಷ್ಟ, ತೆಳುಗಿರಬೇಕು ನೀರು ಥರ, ಅದಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ. ಉಪ್ಪಿಟ್ಟು ನನಗೆ ಗಟ್ಟಿ ಇದ್ದರೆ ಅಷ್ಟು ಇಷ್ಟ ಆಗಲ್ಲ, ಅದಕ್ಕೇ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರವೆನೂ ಕೂಡ ತೆಗೆದಿಟ್ಕೊಂಡಿದ್ದೀನಿ. ಆದಷ್ಟು ಈ ತೆಳ್ಳಗೆ ಉಪ್ಪಿಟ್ಟು ಮಾಡ್ಕೊಬೇಕು ಅಂದರೆ ಮೀಡಿಯಮ್ ರವೆನೇ ತೊಗೋಬೇಕು. ನಮಗೆ ಈ ಬನ್ಸಿ ರವೆಗಿಂತ ಮೀಡಿಯಮ್ ರವೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹುರುಳಿಕಾಳಿದೆ, ಹುರುಳಿಕಾಳನ್ನ ಮೊಳಕೆ ಕಟ್ಟೋಣ ಅಂತ ಹೇಳ್ಬಿಟ್ಟು ಸೋಸಿ ಇಟ್ಕೊಂಡಿದ್ದೆ. ಹುರುಳಿಕಾಳು ಗೊತ್ತಲ್ಲ ತುಂಬಾ ಗಲೀಜಿರುತ್ತೆ, ಸೋಸಿ ಇಟ್ಟಿದ್ದೀನಿ. ಅದನ್ನು ಕೂಡ ಮೊಳಕೆ ಕಟ್ಟೋಣ ಅಂತೇಳಿ ಕಾಳನ್ನ ತೊಗೊತಾ ಇದ್ದೀನಿ. ಇದು ಮೊಳಕೆ ಕಟ್ಕೊಂಡ್ರೆ ಉಪ್ಸಾರಿಗೆ ಮತ್ತು ಮೊಳಕೆ ಕಾಳು ಸಾರಿಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಕಟ್ಟಿರೋ ಕಾಳು ಹಾಗೆ ತಿನ್ನೋದಕ್ಕಿಂತ ಮೊಳಕೆ ಕಟ್ಟಿದ್ರೆ ತುಂಬ ಒಳ್ಳೆಯದಲ್ವ ಕಾಳುಗಳು. ಅದಕ್ಕೋಸ್ಕರ ಕಾಳನ್ನ ಮೊಳಕೆ ಕಟ್ಟೋಣ ಅಂದ್ಕೊಂಡಿದ್ದೀನಿ. ಏನು ನೀವು ಅನ್ಕೋಬೋದು, ಏನಪ್ಪ ತೋರಿಸಿದ್ದೆ ತೋರಿಸ್ತಾರೆ, ಮನೆಯದ್ದೇನೆ ಹಿಂಗೆ ಡೈಲಿ ವ್ಲಾಗ್ನೇ ಮಾಡ್ತಾರೆ ಅಂತ. ನಾವು ಮಿಡಲ್ ಕ್ಲಾಸ್ ಜನ ಆಗಿರೋದ್ರಿಂದ ಜಾಸ್ತಿ ಎಲ್ಲೂ ಹೊರಗಡೆ ಹೋಗೋಕ್ಕಾಗಲ್ಲ. ಮನೇಲೇ ಆದಷ್ಟು ನಮಗೆ ಕೆಲಸಗಳಿರೋದ್ರಿಂದ ನನ್ನ ಮನೇಲೇ ನಾನು ಏನು ಮಾಡ್ತೀನೋ, ನನ್ನದು ವ್ಲಾಗ್ ಇರೋದೇ ಡೈಲಿ ವ್ಲಾಗ್. ಡೈಲಿ ವ್ಲಾಗ್ ಅಂದರೆ ನಾವು ಮನೇಲಿ ಏನು ಮಾಡ್ತೀವೋ ಅದನ್ನೇ ನಾನು ನಿಮಗೆ ತೋರಿಸ್ಬೇಕಾಗುತ್ತೆ. ನಮ್ಗೆ ಇಷ್ಟ ಆಗಿರೋ ಜನಗಳು ಅದನ್ನೇ ನೋಡಿ ಇಷ್ಟಪಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಲೈಫ್ ಸ್ಟೈಲ್ ಏನಿರುತ್ತೆ, ನಮ್ಮ ಮಿಡಲ್ ಕ್ಲಾಸ್ ಜನದ್ದು ಹೇಗೆ ಲೈಫ್ ಸ್ಟೈಲ್ ಇರುತ್ತೆ ಏನು ಅದನ್ನೇ ನಾನು ತೋರ್ಸೋಕ್ಕೆ ಇಷ್ಟಪಡ್ತೀನಿ. ನಾವು ತುಂಬ ಹೈಫೈ ಆಗಿ ಇದಾಗಿ ನನಗೆ ಆ ಥರ ಎಲ್ಲ ಇದ್ರೂ ಕೂಡ ತೋರಿಸ್ಕೊಳ್ಳೋದಕ್ಕೆ ಬರಲ್ಲ, ಇಲ್ಲೂ ಇಲ್ಲ. ಇದ್ರೂ ಕೂಡ ನಾನು ಯಾವತ್ತೂ ಇದೇ ಥರನೇ ಇರೋಣ ಅಂತೇಳಿ, ನಾವು ಮಿಡಲ್ ಕ್ಲಾಸ್ ಜನ ಮಿಡಲ್ ಕ್ಲಾಸ್ ಥರನೇ ಇರೋಣ ಅಂತೇಳಿ ಇದು ಮಾಡಿದ್ದೀನಿ. ಪ್ಲೀಸ್ ಯಾರು ಕೂಡ ಏನೂ ತಪ್ಪು ತಿಳ್ಕೊಬೇಡಿ, ಏನು ಡೈಲಿ ಇದೇ ಅಡುಗೆ ಮನೆ ಇದೇ ಮನೆಯಲ್ಲೇ ವಿಡಿಯೋ ಮಾಡ್ತಿರ್ತಾರೆ ಅಂತ.
ನಾವು ಈ ಮನೆಗೆ ಬಂದು ಆಲ್ಮೋಸ್ಟ್ ಒಂದು 10 ವರ್ಷ, 10-11 ವರ್ಷ ನಡೀತಾ ಇದೆ. 11 ವರ್ಷದಿಂದನೂ ಕೂಡ ನಾವು ಇದೇ ಮನೇಲಿದ್ವಿ. ನನ್ನ ಮಗಳು ಪ್ರೆಗ್ನೆಂಟಲ್ಲಿ ನಾನು ಈ ಮನೆಗೆ ಬಂದಿದ್ದು. ನಾನು ಈ ಮನೆಗೆ ಬಂದಾಗ ನನ್ನ ಮಗಳಿಗೆ ನಾನು ಪ್ರೆಗ್ನೆಂಟ್ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಫಸ್ಟು ಅಮ್ಮ ನಾವು ಎಲ್ಲ ಜೊತೆಲೇ ಇದ್ವಿ. ಜೊತೆಲೇ ಇದ್ಮೇಲೆ ಎಷ್ಟು ದಿನ ಜೊತೆಲೇ ಇರೋಕ್ಕಾಗುತ್ತಲ್ವಾ, ಸರಿ ಬಿಡು ನಮ್ಮದು ಒಂದು ಬೇರೆ ಮಾಡ್ಕೊಳ್ಳೋಣ ಮನೇನ ಅಂತ ಹೇಳ್ಬಿಟ್ಟು ನಾನು ಅಮ್ಮನ ಮನೆಯಿಂದ ಬೇರೆ ಬಂದೆ. ಆಗಲೇ ಹೇಳ್ದಾಗೆ ನನ್ನ ಮಗಳಿಗೆ 1 ಮಂತ್ ಈ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ನಾನು ಇನ್ನೂ ಕನ್ಸೀವ್ ಅನ್ನೋದು ನನಗೆ ಗೊತ್ತಿರಲಿಲ್ಲ. ಬಂದಾದಮೇಲೆ ಒಂದು 1.5 ಮಂತ್ ಆಗಿತ್ತು ಅನ್ಸುತ್ತೆ ಈ ಮನೆಗೆ ಬಂದು. ಯಾಕೋ ಸ್ವಲ್ಪ ಇದಾಗ್ತಾಯಿತ್ತು, ಸುಸ್ತಾದಂಗೆ ಆಗ್ತಾಯಿತ್ತು. ಬಟ್ ಅಷ್ಟೊಂದು ನನಗೆ ನಾನು ಪ್ರೆಗ್ನೆಂಟ್ ಅನ್ನೋದು ನನಗೆ ಗೊತ್ತೇ ಇರಲಿಲ್ಲ. ಯಾಕೆಂದರೆ ನನಗೆ PCOD problem ಇರೋದ್ರಿಂದ ನನಗೆ ಸ್ವಲ್ಪ ಇರ್ರೆಗ್ಯುಲರ್ ಪ್ರಾಬ್ಲಮ್ ಇತ್ತು. ನನಗೆ ಪೀರಿಯಡ್ಸ್ ಅಷ್ಟು ನೀಟಾಗಿ ಆಗ್ತಾ ಇರಲಿಲ್ಲ. 2 ಮಂತ್ಸ್ಗೆ 3 ಮಂತ್ಸ್ಗೆ ಈ ಥರ ಆಗ್ತಿರೋದ್ರಿಂದ PCOD start ಆಗಿತ್ತು ನನಗೆ. ಅದರಿಂದ ನನಗೆ ಪೀರಿಯಡ್ ಸರಿಯಾಗಿ ಆಗ್ತಾ ಇಲ್ವಲ್ಲ ಬಿಡು, ಕನ್ಸೀವ್ ಅಂತೂ ಆಗಿರಲ್ಲ, ಚಾನ್ಸೇ ಇಲ್ಲ ಅಂದ್ಕೊಂಡು ಸುಮ್ಮನೆ ಇದ್ದೆ. ಕೆಲಸಕ್ಕೂ ಕೂಡ ಹೋಗ್ತಾ ಇದ್ದೆ ನಾನು ಅವಾಗ. ಸರಿ ಅಂತ ಹೇಳ್ಬಿಟ್ಟು ಒಂದು 3 ಮಂತ್ಸ್ ಆದಮೇಲೆ ನನ್ನ ತಂಗಿದು ಕೂಡ ಅವಾಗ ಮದುವೆ ಆಗಿತ್ತು. ಅವಳಿಗೂ ಮದುವೆ ಆಗಿ ಒಂದು 4-5 ತಿಂಗಳಾಗಿತ್ತು. ಬಟ್ ಅವಳು 1.5 ಮಂತ್ 2 ಮಂತ್ ಆಗಿತ್ತೆ, ನನಗೆ ಪೀರಿಯಡ್ ಆಗಿಲ್ಲ ಅಂತ ಹೇಳಿದ್ದು. ಸರಿ ಅಂದ್ಬಿಟ್ಟು ಅವಳೇನು ಮಾಡಿದ್ಲು, ಬಾ ನೀನು ಆಗಿಲ್ಲ ಅಂತೀಯಲ್ಲ ನಾನು ಆಗಿಲ್ಲ ಅಂತೀನಿ, ಇಬ್ಬರು ಹೋಗಿ ಚೆಕ್ ಮಾಡಿಸ್ಕೊಂಬರೋಣ ಅಂತ. ನನಗದು ನನಗೆ ಇದೇ ಇಲ್ಲ, ಥಾಟಲ್ಲೇ ಇಲ್ಲ ನಾನು ಪ್ರೆಗ್ನೆಂಟ್ ಆಗಿರ್ಬೋದು ಅನ್ನೋದು ನನ್ನ ಮೈಂಡ್ಗೂ ಕೂಡ ಬಂದಿಲ್ಲ. ಸುಮ್ಮನೆ ಆಯಿತು ಸರಿ ಆಯಿತು ನಡಿ ಚೆಕ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಚೆಕ್ ಮಾಡ್ಸೋಣ ಅಂತ ಹೋದ್ವಿ. ಬಟ್ ಅಲ್ಲಿ ನೋಡಿದ್ರೆ ಅವಳಿಗೆ ಚೆಕ್ ಮಾಡ್ಸೋಕೆ ಹೋಗಿದ್ದು, ಇರಲಿ ಅಂತ ಅಂದ್ಬಿಟ್ಟು ಡಾಕ್ಟ್ರು ಅವರು ನಮ್ಗೆ ಪರಿಚಯ ಇದ್ದರು. ಸರಿ ಅಂತ ಹೇಳ್ಬಿಟ್ಟು ನೀನು ಹೋಗಿ ಆಗಿಲ್ಲ ಅವ್ರಿಗೆ ಹೇಳ್ದೆ, ಹಿಂಗೆ ನಾನು 2-3 ಮಂತ್ಸ್ ಆಗಿದೆ ಡಾಕ್ಟರ್ ಆಗಿಲ್ಲ ಯಾಕೋ ಅಂತ ಹೇಳ್ದೆ. ಸರಿ ಹಾಗಾದರೆ ಇಬ್ಬರು ಹೋಗಿ ಚೆಕ್ ಮಾಡ್ಕೊಂಡು ಬನ್ನಿ ಅಂತ ಹೇಳಿದ್ರು. ಚೆಕ್ ಮಾಡ್ಕೊಂಡು ಬಂದರೆ ನೋಡಿದ್ರೆ ಅವಳಿಗಾಗಿಲ್ಲ ನನಗಾಗಿದೆ. ಅವಾಗ ತಾನೇ ಬೇರೆ ಮನೆ ಮಾಡ್ಕೊಂಡು ಬಂದಿದ್ದೀವಿ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೆ, ಏನಾದರೂ ಒಂದು ಮಾಡೋಣ ಅನ್ನೋದು ಮೈಂಡಲ್ಲಿದೆ. ಬಟ್ ಈ ಥರ ಆಗಿದೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಮಂಜು ಕೇಳಿದೆ, ಈ ಥರ ಕನ್ಸೀವ್ ಆಗಿದ್ದೀನಿ ಏನು ಮಾಡೋದು, ಇನ್ನೊಂದು 2 ಇಯರ್ಸ್ ಬೇಡ, ನೆಕ್ಸ್ಟು ಪ್ಲ್ಯಾನ್ ಮಾಡೋಣ ಅಂತ ಹೇಳಿದೆ. ಅವರು ಇಲ್ಲ ಬೇಡ ಬೇಡ, ಮಕ್ಕಳಾಗೋದು ಅಪರೂಪ, ಯಾಕೆಂದರೆ ನಂಗೆ PCOD problem ಬೇರೆ ಇತ್ತು, ಮತ್ತು ಮಕ್ಕಳನ್ನ ನಾವು ಇದು ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ, ಆಗಿದೆ ಅಲ್ವಾ, ಆಗಿರೋದನ್ನು ನಾವು ಉಳಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವರು ಡಿಸೈಡ್ ಮಾಡಿದ್ವಿ. ಮನೆಗೆ ಬಂದು ಒಂದ್ಸಲ ಅಮ್ಮನ್ನು ಕೇಳಿದೆ, ಅಮ್ಮ ನಾನು ಇನ್ನೊಂದು 2 ವರ್ಷ ಕೆಲ್ಸಕ್ಕೆ ಹೋಗ್ತೀನಿ, ಈ ಮಗು ಬೇಡ ಅಂತ. ಅಮ್ಮ ನೀನು ಆ ಥರ ಮಾಡ್ಕೊಳ್ಳೋದಾದರೆ ನಮ್ಮ ಮನೆ ಒಳಗಡೆಗೆ ಬರಬೇಡ ಅಂತ ಹೇಳಿದ್ರು. ಯಾಕಂದರೆ ಅಮ್ಮಂಗೂ ಮಕ್ಳು ಕಂಡ್ರೆ ತುಂಬ ಇಷ್ಟ, ಅವರಂತೂ ಮಕ್ಳುಗಳನ್ನ ಯಾವತ್ತೂ ಹಾಳು ಮಾಡೋದಕ್ಕೆ ಬಿಡಲ್ಲ. ಅದಕ್ಕೆ ಸರಿ ಬಿಡು, ಎಲ್ರಿಗೂ ಇಷ್ಟ ಇದೆಯಲ್ಲ ಆಗ್ಬಿಡ್ಲಿ, ಹೆಂಗೂ ನನ್ನ ಮಗನಿಗೆ ಅವಾಗ 3 ವರ್ಷ ನಡೀತಾ ಇತ್ತು, ಸರಿ ಆಗಲಿ ಅಂತ ಹೇಳ್ಬಿಟ್ಟು ಸುಮ್ಮನೆ ಆದ್ವಿ. ನಂದು ಡೆಲಿವರಿ ಆಗೋಷ್ಟೊತ್ತಿಗೆ ನನ್ನ ಮಗನಿಗೆ 4 ವರ್ಷ ತುಂಬಿತ್ತಲ್ಲೇ, 4 ವರ್ಷ ತುಂಬ 5 ವರ್ಷ ಬಿದ್ದಿತ್ತು. ಅಷ್ಟೊತ್ತಿಗೆ ಹೀಗೆ ನನ್ನ ಕನ್ಸೀವ್ ಕತೆ ಹೀಗಾಯಿತು. ಈ ಮನೆಗೆ ಬಂದು ಹಾಗೆ ಹೇಳಿದಾಗ 10-11 ವರ್ಷ ನಡೀತಾ ಇರೋದ್ರಿಂದ ಈ ಮನೇಲಿ ತುಂಬ ತುಂಬ ಮೆಮೊರೀಸ್ಗಳಿದೆ. ಎಷ್ಟು ಒಳ್ಳೊಳ್ಳೆ ಮೆಮೊರೀಸ್ಗಳಿದೆ ಅಂದರೆ ಅದನ್ನು ನಾವು ಇದು ಮಾಡೋದಕ್ಕೆ ಆಗಲ್ಲ. ಈ ಮನೆಗೆ ಬಂದ ತಕ್ಷಣವೇ ನಮಗೆ ಆ ಥರ ಕನ್ಸೀವ್ ಅನ್ನೋದು ಗೊತ್ತಾಯಿತು. ಮತ್ತು ಈ ಮನೆಗೆ ಬಂದಮೇಲೆ ನಮಗೆ ತುಂಬ ಒಳ್ಳೆಯದು ಕೂಡ ಆಗಿದೆ. ನಮ್ಮ ಪರಿಸ್ಥಿತಿ ಹಿಂದೆ ತುಂಬಾ ಕಷ್ಟವಾಗಿತ್ತು. ಅದನ್ನು ನಿಮ್ಮ ಜೊತೆ ಹೇಳ್ಕೊಳ್ಳೋದಕ್ಕೆ ನನಗೆ ಯಾವುದೇ ಮುಜುಗರ ಇಲ್ಲ. ಎಷ್ಟು ಕಷ್ಟ ಇತ್ತು ಅಂದರೆ ಒಂದೊಂದು ಊಟ, ಒಂದೊತ್ತು ಊಟಕ್ಕೂ ಕೂಡ ಅಷ್ಟು ಕಷ್ಟ ಆಗ್ತಾಯಿತ್ತು ನಮಗೆ. ಬಟ್ ನಾವು ಈ ಮನೆಗೆ ಬಂದು ಎಲ್ಲ ನನ್ನ ಮಗಳು ಹುಟ್ಟಿದ ಮೇಲಂತೂ ನಮಗೆ ಸ್ಥಿತಿ ತುಂಬಾ ಸುಧಾರಿಸ್ತು ಅಂತ ಹೇಳ್ಬೋದು. ನಾವು ಇವಾಗ ಒಂದು ಮಿಡಲ್ ಕ್ಲಾಸ್ ಜೀವನ ಅಂತೂ ಚೆನ್ನಾಗಿ ಮಾಡ್ತಾ ಇದ್ದೀವಿ ಅಂತ ಹೇಳ್ಬೋದು. ಅದಕ್ಕೋಸ್ಕರ ನನಗೆ ಈ ಮನೇಲಿ ಒಂಥರ ಅಟ್ಯಾಚ್ಮೆಂಟು ಒಂದಿದು. ಈ ಮನೆ ಏನಾದರೂ ನಾವು ಖಾಲಿ ಮಾಡಿ ಬೇರೆ ಮನೆಗೆ ಹೋಗೋಣ ಅಂತಂದರೆ ಏನೋ ಒಂಥರ ಕಳ್ಕೊಳ್ಳೋ ಅಂಥ ಫೀಲ್ ಬರುತ್ತೆ. ಅದಕ್ಕೆ ನನಗೆ ಈ ಮನೆ ಖಾಲಿ ಮಾಡೋಕ್ಕೆ ಅಷ್ಟು ಇಷ್ಟನೇ ಇಲ್ಲ. ಯಾಕೆಂದರೆ ಅಡುಗೆ ಮನೆ ಚಿಕ್ಕದಿರ್ಬೋದು, ಮನೆ ಸ್ವಲ್ಪ ಹಾಲೆಲ್ಲ ದೊಡ್ಡದಾಗಿದೆ, ಸಾಕು ಸದ್ಯಕ್ಕೆ ನಮ್ಮ ಗಂಡ ಹೆಂಡತಿ ಎರಡು ಮಕ್ಕಳಿಗೆ ಆರಾಮಾಗಿ ಸಾಕಾಗುತ್ತೆ. ಬಟ್ ಆದ್ರೂ ಈ ಮನೆ ಖಾಲಿ ಮಾಡೋಕ್ಕಂತೂ ತುಂಬಾ ಇಷ್ಟನೇ ಇಲ್ಲ. ಯಾಕೆಂದರೆ ಅದೇ ಹೇಳಿದ್ನಲ್ಲ, ಒಂದು ಅಷ್ಟು ಮೆಮೊರೀಸ್ಗಳಿದೆ. ಈ ಮನೆಗೆ ಬಂದಮೇಲೆ ನನ್ನ ಮಗಳು ಹುಟ್ಟಿದ್ಲು, ಹಾಗೆ ನನ್ನ ಮಗಳು ಬರ್ತಡೇ ಈ ಮನೇಲೇ ಮಾಡಿದ್ವಿ ಒಂದು ವರ್ಷದ್ದು. ನನ್ನ ಮಗಳು ಹೊಟ್ಟೆಲಿದ್ದಾಗಿಂದನೂ ಈ ಮನೇಲೇ ಇವಾಗ 10 ವರ್ಷದವರೆಗೂ ಬೆಳ್ಕೊಂಡು ಬಂದಿದ್ದಾಳೆ. ಎಷ್ಟು ಮೆಮೊರೀಸ್ಗಳಿರುತ್ತಲ್ಲ, ಅದಕ್ಕೆ ಸದ್ಯಕ್ಕಂತೂ ಮನೆ ಖಾಲಿ ಮಾಡೋ ಪ್ಲ್ಯಾನ್ ಇಲ್ಲ. ಮನೆ ಏನಾದರೂ ನಾನು ಖಾಲಿ ಮಾಡಬೇಕು ಅಂದರೆ ನಾವು ಸ್ವಂತ ಮನೆ ಕಟ್ಕೊಂಡೇ ಹೋಗಬೇಕು ಅನ್ನೋದು ನನ್ನ ಮೈಂಡಲ್ಲಿರೋದು. ಇಲ್ಲ ಲೀಸಿಗಾದರೂ ಹಾಕ್ಸ್ಕೊಂಡು ಹೋಗಬೇಕು ಅನ್ನೋದಿದೆ. ಇವಾಗಿರೋದು ನಾವು ರೆಂಟಿಗೆ. ಸದ್ಯಕ್ಕೆ ನನ್ನ ಮಗಂದು SLC ಆಗೋದ್ಮೇಲೆ, ಚಿನ್ಮಯ್ದು SLC ಮುಗಿದ್ಮೇಲೆ ಅಕ್ಕ ನಾವು ಎಲ್ಲ ಒಟ್ಟಿಗೆ, ಅವರು ಅಕ್ಕಾರು ಅಷ್ಟೇ ಒಂದು SLC ಆಗಲಿ ಅಂತ ಕಾಯ್ತಾ ಇದ್ದಾರೆ. ಒಂದು SLC ಆದ ತಕ್ಷಣವೇ ಇಬ್ಬರೂ ಕೂಡ ಬೇರೆ ಕಡೆ ಶಿಫ್ಟ್ ಆಗೋಣ ಅಂತಲೇ ಅಂದ್ಕೊಂಡಿರೋದು. ಅಷ್ಟರೊಳಗೆ ನಾವು ಆದರೆ ಲೀಸಿಗೆ ಹಾಕ್ಕೊಂಡು, ಇಲ್ಲಾಂದರೆ ಸ್ವಂತ ಕಟ್ಟಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ಮನೆ ಖಾಲಿ ಮಾಡೋದು ಅಷ್ಟೊಂದು ಇಷ್ಟನೇ ಇಲ್ಲ. ನಾನಿವಾಗ ಎಲ್ಲಿಂದ ಸ್ಟಾರ್ಟ್ ಮಾಡಿದೆ, ಎಲ್ಲಿಗೆ ಎಂಡ್ ಮಾಡಿದೆ ಗೊತ್ತೇ ಆಗ್ತಾ ಇಲ್ಲ. ಅದೇ ಮನೆ ಬಗ್ಗೆ ಹೇಳೋಣ ಅಂತ ಬಂದು ಇಷ್ಟೊಂದು ಕತೆಗಳೆಲ್ಲ ಹೇಳಿದೆ. ಇನ್ನೊಂದು ವಿಡಿಯೋದಲ್ಲಿ ನಂದು ಪ್ರೆಗ್ನೆನ್ಸಿ ಜರ್ನಿ ಹೇಗಿತ್ತು, ಎಷ್ಟು ಕಷ್ಟ ಇತ್ತು, PCOD ಆದಮೇಲೆ ಮಕ್ಕಳೇ ಆಗೋದಿಲ್ಲ ಅಂತ ಹೇಳ್ತಾರೆ. ಬಟ್ ಆದರೂ ಕೂಡ ನನಗೆ ನಾನು ಏನೂ ಪ್ಲ್ಯಾನ್ ಮಾಡ್ದಂಗೆ, ನಾನು ಏನೂ ಟ್ರೀಟ್ಮೆಂಟ್ ತೊಗೊಳ್ದಂಗೆ ನನಗೆ ಮುಟ್ಟು ನಿಂತಿತ್ತು. ಅದೆಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು ನಿಮ್ಗೆ ಯಾರಿಗಾದ್ರೂ ಇದ್ದಿದ್ರೆ, ಅನುಮಾನ ಇದ್ದರೆ, PCOD ಇದ್ದರೆ ಮಕ್ಕಳಾಗುತ್ತಾ ಇಲ್ವಾ, ಏನು ಮಾಡಬೇಕು ಅನ್ನೋದು ನಿಮಗೆ ಏನಾದರೂ ಕನ್ಫ್ಯೂಸನ್ ಇದ್ದರೆ ಖಂಡಿತ ಕಮೆಂಟ್ ಮಾಡಿ. ನಾನು ಅದ್ರ ಬಗ್ಗೆನೇ ಒಂದು ವೀಡಿಯೋ ಮಾಡ್ತೀನಿ. ನನಗೆ ನನ್ನ ಮಗಂದು ಫಸ್ಟ್ ಪ್ರೆಗ್ನೆನ್ಸಿಲಿ ನನಗೆ ಪ್ರೆಗ್ನೆನ್ಸಿ ಆದ ಒಂದು 2 ಇಯರ್ಸಿಗೆ, ನಾನು ಡೆಲಿವರಿ ಆಗಿ 2 ಇಯರ್ಸಿಗೆ ನನಗೆ PCOD start ಆಗಿದ್ದು. ಸ್ಟಾರ್ಟ್ ಆದಮೇಲೂ ಕೂಡ 2 ವರ್ಷಕ್ಕೆ ನನಗೆ ನನ್ನ ಮಗಳಿಗೆ ಕನ್ಸೀವ್ ಆದೆ. ಅದು ಹೇಗೆ ಕನ್ಸೀವ್ ಆದೆ ಏನು ಎಲ್ಲ ಬೇಕಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ಹೇಳ್ತೀನಿ ಏನು ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ಆಗಲೇ ಹೇಳ್ದಾಗೆ ಇವಾಗ ಉಪ್ಪಿಟ್ಟು ಮಾಡಬೇಕು. ಸಿಂಪಲಾಗಿ ಮಂಜು ಬರ್ತಾರೆ ಅಕ್ಕ, ಆದರೆ ಅಕ್ಕ ಪೊಂಗಲ್ ಮಾಡಿದ್ದೀನಿ ಬಾ ಬಾ ಅಂತ ಕರೀತಾ ಇದ್ದಾರೆ. ಬನ್ನಿ ಅಕ್ಕ ಮನೆಗೆ ಹೋಗ್ಬಿಟ್ಟು ಪೊಂಗಲ್ ತಿನ್ಕೊಂಡು ಆಮೇಲೆ ಬಂದು ನಾನು ಉಪ್ಪಿಟ್ಟು ಮಾಡಿ ಇಡ್ತೀನಿ.
ಅನ್ನಕ್ಕೆ ಇಡ್ತೀನಿ ಸಾರದೆ. ಸೊಪ್ಪು ಪಲ್ಯ, ತರಕಾರಿ ಪಲ್ಯ ಆ ಥರ ಮಾಡಿದ್ರೆ.
ಅಲ್ಲ,
ಏನು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ಚಿನ್ಮಯ್?
ನೀನು ತಟ್ಟೆಗಿಸ್ಕೊಂಬಿಟ್ಟೆ.
ಹಾಂ, ಏನು ಇಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ?
ಹಾಂ, ಏಕೆ, ಏನಾಯಿತು?
ಕೇಳಿದೆ. ಚೆನ್ನಾಯ್ತಾ ಪೊಂಗಲ್ಲು?
ಸಖತ್ತಾಯ್ತು.
ಕಳ್ಳ ನಾನು ತಿಂತಾ ಇದ್ದು ಬಂದು ಕಿತ್ಕೊಂಡ.
ತಗೊಳಮ್ಮ, ತಿನ್ನಮ್ಮ, ತಗೊಳಮ್ಮ.
ಏಯ್ ತಿನ್ನೋ, ಸುಮ್ಮನೆ ಅಂದೆ ಕಣ, ನಾನು ಉಪ್ಪಿಟ್ಟು ಮಾಡ್ತೀನಿ. ಚಿನ್ನ ಯಾಕೋ ಮುನ್ಸ್ಕೊಂಡೋದೆ?
ಮಾಡು.
ಹಾಂ, ವೀಡಿಯೋ ಮಾಡಬೇಡ ಅಂತ ಹೇಳ್ದೆ, ಆದರೂ ವೀಡಿಯೋ ಮಾಡ್ಕೊಂಡೇ ಮಾತಾಡ್ತೀನಿ. ಹೇಳು, ಏನು ಮುನ್ಸ್ಕೊಂಡು ಹೋದೆ? ಹಾಂ, ಸಿಟ್ಟು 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 ಕಮ್ಮಿ ಮಾಡ್ಕೋಬೇಕು. ಏನು ಏನಕ್ಕ ಇಷ್ಟೊಂದು ಸಿಟ್ಟು ಇವನಿಗೆ?
ಹಾಂ, ಅವನಿಗೆ ಜಾಸ್ತಿ ಆಗೈತೆ.
ಸ್ವಲ್ಪ ತುಪ್ಪ ಬೆಣ್ಣೆ ಜಾಸ್ತಿ ತಿನ್ನಿಸ್ಬಿಟ್ಟಿದ್ದೀರಲ್ಲ, ಅದಕ್ಕೆ ಸ್ವಲ್ಪ ಕೊಲೆಸ್ಟ್ರಾಲ್ ಜಾಸ್ತಿ.
ಕಮ್ಮಿ ಮಾಡ್ತೀನಿ.
ಚೆನ್ನಾಗಾಯ್ತಾ?
ತರದ್ ಬಿಟ್ಬಿಟ್ರೆ ಸರಿ ಆಯ್ತದೆ ಅಲ್ವಾ ಚಿನ್ನ?
ಚೆನ್ನಾಗಾಯ್ತಾ ಪೊಂಗಲ್ಲು?
ಚೆನ್ನಾಗೈತೆ.
ಎಲ್ಲೋಗಿದೆ ಬೆಳಗ್ಗೆನೆ ನೀನು?
ಎಲ್ಲಿಗೆ ಹೋಗಿದೆ?
ಎಲ್ಲೋ ಹೋಗಿದೆಯಲ್ಲ, ಎಲ್ಲೋಗಿದೆ?
ನಾನು ಎಲ್ಲಿಗೆ ಹೋಗಿದ್ದೆ?
ಹ್ಞೂ, ಆಟ ಆಡೋಕ್ಕೆ ಹೋಗಿರ್ಲಿಲ್ವಾ?
ಏಯ್, ಇವಾಗೇ ಬಂದಿರೋದು ಅವನು ಒಳಗಡೆ.
ಹ್ಞೂ, ಎಲ್ಲೋಗಿದೆ ಅಂತ ಬೇರೆ ಕೇಳ್ತೀಯಾ?
ಅಂಗಡಿಲಿದ್ದ ಒಂದೆರಡು ಅವರು. ಅದಕ್ಕೆ ನಾನು ಇವತ್ತು ಮನೇಲಿದ್ದೀನಲ್ಲ, ಅವ್ನು ಭಾನುವಾರ ಅಂಗಡೀಲಿ ಇರ್ತಾನೆ ಅಂತ.
ಹ್ಞೂ,
ಇವಾಗ ಅವ್ರ ಅಪ್ಪಂಗೆ ತಿಂಡಿ ಕೊಟ್ಬಿಟ್ಟು ಬಂದು ಕೂತವನೆ.
ಇನ್ನೇನು?
ಪಪ್ಪ ಇವತ್ತು ಏನು ಪೊಂಗಲ್ ಡಿಫ್ರೆಂಟ್ ಆಗೈತಲ್ಲ ಅನ್ಸಿತ್ತು.
ಹೌದಾ?
ಚೆನ್ನಾಗಿತ್ತಿತ್ತಂತ.
ಒಂದು ತುತ್ತ ಬಾಯಿಗೆ ಇಕ್ಕತ ಕಣ್ಣಲ್ಲಿ ನೀರು ಬಂದ್ಬಿಟ್ಟು ಬಿಸಿಗೆ.
ಹ್ಞೂ. ಆಹಾ,
ಬಿಸಿಗೆ.
ಅಷ್ಟೊಂದು ಬಿಸಿ ಯಾಕೆ ತಿನ್ಬೇಕಾಗಿತ್ತು ನಿಮ್ಮಪ್ಪ?
ನಂಗೇನು ಗೊತ್ತು.
ಬೆಳ್ಳಿ ತಟ್ಟೆ ಶಾಪಿಂಗ್ ಮಾಡಿದ್ದೀವಿ, ನೋಡ್ತಾ ಇರ್ಬೋದು ಬೆಳ್ಳಿ ತಟ್ಟೆ. ಇದು ಬೆಳ್ಳಿ ಅಲ್ಲ, ಜರ್ಮನ್ ಸಿಲ್ವರ್. ನೋಡಿ, ಏನಾದರೂ ಡಿಫ್ರೆನ್ಸ್ ಇದೆಯಾ? ಎಷ್ಟು ಚೆನ್ನಾಗಿದೆ.
ಮಮ್ಮಿ, ಅಮ್ಮ, ಅಡುಗೆ ಮೇಲೆ ಲೈಟ್ ಆನ್ ಆಗೈತೆ.
ಹಾಂ ಹೇಳು.
ಅಯ್ಯೋ.
ಫ್ರೆಂಡ್ಸ್, ಇವಾಗ ಅಕ್ಕ ಪೊಂಗಲ್ ಮಾಡಿದರು. ನಾನು ಪೊಂಗಲ್ ತಿಂದ್ಬಿಟ್ಟು ಬಂದು ಇವಾಗ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ. ಮಂಜುಗೆ ಬರ್ತೀನಿ ಅಂತ ಹೇಳಿದ್ರು, ಅದಕ್ಕೆ ಬೇಗ ಫಾಸ್ಟಾಗಿ ಉಪ್ಪಿಟ್ಟು ಮಾಡಿಬಿಡೋಣ ಅಂತೇಳ್ಬಿಟ್ಟು ರವೆನ ಹುರ್ಕೊತಾ ಇದ್ದೀನಿ. ಇಲ್ಲಿ ನಾನು Capsicum ಮಸಾಲ ಉಪ್ಪಿಟ್ಟು ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಸಖತ್ತಾಗಿತ್ತು, ರುಚಿಯಾಗಿತ್ತು. ನೀವು ಒಂದು ಸಲ ಈ ಉಪ್ಪಿಟ್ಟನ್ನ ಟ್ರೈ ಮಾಡಲೇಬೇಕು. ನೀವೇ ಹೇಳ್ತೀರಾ ಎಷ್ಟು ಟೇಸ್ಟಿಯಾಗಿದೆ ಅಂತ. ಯಾರು ಉಪ್ಪಿಟ್ಟು ತಿನ್ನಲ್ವೋ ಅವರೂ ಕೂಡ ಈ ಉಪ್ಪಿಟ್ಟನ್ನ ತಿಂತೀರಾ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಈಗ ನಾನು ಬಾಣಲೆ ಇಟ್ಕೊಂಡು ರವೆನ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಬಾಣಲೆ ಇಟ್ಕೊಂಡು ಬಾಣಲಿಗೆ ಸ್ವಲ್ಪ ಸಾಸಿವೆ, ಕರಿಬೇವಿನ ಸೊಪ್ಪು, ಎಣ್ಣೆ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಕಡಲೆಬೇಳೆ ಎಲ್ಲನ ಹಾಕಿ ಫ್ರೈ ಮಾಡ್ಕೊಂಡಾದ್ಮೇಲೆ ಈಗ ಒಂದು ಮೀಡಿಯಮ್ ಸೈಜ್ದು 2 ಈರುಳ್ಳಿ, ಹಾಗೆ ಒಂದು 3-4 ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕಿ ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರಲಿ, ಸ್ವಲ್ಪ ಸಾಫ್ಟಾಗಿ ಆಗಲಿ. ಈಗ ಅದಕ್ಕೆ ಒಂದು ಟೊಮೆಟೊ ಸೇರಿಸ್ಕೊತಾ ಇದ್ದೀನಿ.
ಒಂದು ಟೊಮೆಟೊ ಜೊತೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಕ್ಯಾಪ್ಸಿಕಮ್ನು ಕೂಡ ಹೆಚ್ಚಿಟ್ಕೊಂಡಿದ್ದೆ. ಕ್ಯಾಪ್ಸಿಕಮ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ನೀವು ಒಂದು ಸಲ ಈ ಕ್ಯಾಪ್ಸಿಕಮ್ನ ಉಪ್ಪಿಟ್ಟು ಮಾಡಿ ನೋಡಿ ಫ್ರೆಂಡ್ಸ್, ನಿಜ ತಿನ್ನಲ್ಲ ಅನ್ನೋರು ಕೂಡ ಯಾವಾಗಲೂ ಮಾಡಿಸ್ಕೊಂಡು ತಿಂತಾರೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಇದು ಉಪ್ಪಿಟ್ಟು ಅಂತ ಅನ್ಸೋದೇ ಇಲ್ಲ, ಬೇರೆ ಏನೋ ತಿಂತಾಯಿದ್ದೀವೇನೋ ಅನಿಸುತ್ತೆ, ಆ ಥರ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ನಾನು ನೋಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ದು ಇದನ್ನು ಫಸ್ಟ್ ಟೈಮು. ನಾನೇ ಸುಮ್ಮನೆ ನೋಡೋಣ ಅಂತ ಟ್ರೈ ಮಾಡಿದೆ. ನಾನು ಎಲ್ಲೂ ನೋಡಿರಲಿಲ್ಲ ಕೂಡ ಈ ಥರ. ಆದರೆ ತುಂಬಾ ರುಚಿಯಾಗಿ ತುಂಬ ಚೆನ್ನಾಗಿ ಬಂತು. ಮಾಡ್ತಾರೇನೋ ಅನಿಸುತ್ತೆ, ಗೊತ್ತಿಲ್ಲ ನನಗೆ, ಬಟ್ ಇದು ನಾನೇ ಟ್ರೈ ಮಾಡಿದ್ದು. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಚಿಲ್ಲಿ ಪೌಡರು, ಹಾಗೆ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಪೆಪ್ಪರ್ ಪೌಡರು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಕಾಲು ಟೇಬಲ್ ಸ್ಪೂನಷ್ಟು ಜೀರಾ ಪೌಡರು, ಇಷ್ಟನ್ನು ಹಾಕ್ಬಿಟ್ಟು ನಾನು ಈಗ ಚೆನ್ನಾಗಿ ಇದನ್ನು ಮತ್ತೆ ಫ್ರೈ ಮಾಡ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಟೊಮೆಟೊ ಎಲ್ಲ ಸ್ವಲ್ಪ ಚೆನ್ನಾಗಿ ಸಾಫ್ಟ್ ಆಗಬೇಕು. ಸಾಫ್ಟ್ ಆದಮೇಲೆ ಈಗ ನಾನು ಪಕ್ಕದಲ್ಲಿ ಬಿಸಿನೀರು ಇಟ್ಕೊಂಡಿದ್ದೆ. ಬಿಸಿನೀರು ಚೆನ್ನಾಗಿ ಕಾಯ್ದಿತ್ತು. ಅದನ್ನು ಬಿಸಿನೀರು ಎಲ್ಲ ಫ್ರೈ ಚೆನ್ನಾಗಿ ಆದಮೇಲೆ, ಎಲ್ಲ ಬೆಂದ ಮೇಲೆ ಈಗ ನಾನು ಬಿಸಿನೀರನ್ನ ಸೇರಿಸ್ಕೊಂಡು ಮತ್ತು ಸ್ವಲ್ಪ ಕಾಯಿ ತುರಿ, ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸಿ ಈಗ ಚೆನ್ನಾಗಿ ಇನ್ನೊಂದು ಸಲ ಮಿಕ್ಸ್ ಮಾಡಿಕೊಂಡು ನಾನು ಏನು ರವೆ ಹುರಿದಿಟ್ಕೊಂಡಿದ್ನಲ್ಲ ಅದನ್ನು ಕೂಡ ಇವಾಗ ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಆದಷ್ಟು ಸ್ವಲ್ಪ ತೆಳುಗೆ ಮಾಡ್ಕೊಳ್ಳಿ ಉಪ್ಪಿಟ್ಟು, ತುಂಬ ರುಚಿಯಾಗಿರುತ್ತೆ. ತುಂಬ ಗಟ್ಟಿಯಾಗಿ ಏನು ಮಾಡೋಕ್ಕೆ ಹೋಗಬೇಡಿ. ತೆಳುಗೆ ಮಾಡಿಕೊಂಡ್ರೆ ತೆಳುನೂ ಬಂದಿರಲಿಲ್ಲ, ಫುಲ್ ಗಟ್ಟಿಗೂ ಬಂದಿರಲಿಲ್ಲ, ಒಂದು ಮೀಡಿಯಮ್ ಹದದಲ್ಲಿ ಬಂದಿತ್ತು ಉಪ್ಪಿಟ್ಟು. ಆದರೆ ತಿಂತಾಯಿದ್ರೆ ಇನ್ನೂ ಒನ್ಸ್ ಮೋರ್ ಒನ್ಸ್ ಮೋರ್ ಅನ್ನಬೇಕು, ಅಷ್ಟು ಸೂಪರಾಗಿತ್ತು. ಮಂಜುಗೂ ಕೂಡ ಫಸ್ಟ್ ಟೈಮು ಅವರು ಇದೇನು ಕ್ಯಾಪ್ಸಿಕಮ್ ಹಾಕಿದ್ದಾಳಲ್ಲ ಅಂತ ಅಂದ್ಕೊಂಡ್ರು. ಬಟ್ ಆಮೇಲೆ ತಿಂದು ನೋಡಿದ್ಮೇಲೆ ಸೂಪರಾಗೈತೆ, ಚೆನ್ನಾಗಿದೆ ಉಪ್ಪಿಟ್ಟು ಅಂತ ಹೇಳ್ಬಿಟ್ಟು ಅವರು ಖುಷಿಪಟ್ಟು 2 ಸಲ ಹಾಕ್ಕೊಂಡು ತಿಂದರು. ಈಗ ರವೆ ಮಿಕ್ಸ್ ಮಾಡಾದಮೇಲೆ ಒಂದು 5 ನಿಮಿಷ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ರು ನೋಡಿ ಎಷ್ಟು ಚೆನ್ನಾಗಿ ಉಪ್ಪಿಟ್ಟು ಎಲ್ಲ ತಳ ಬಿಟ್ಕೊಂಡು ಬರ್ತಾಯಿದೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪನೂ ತಳ ಹತ್ತಲ್ಲ, ಮತ್ತು ಇಷ್ಟು ಚೆನ್ನಾಗಿ ಬೆಂದಿದೆ ಅನ್ನೋದಕ್ಕೆ ತಳ ಬಿಟ್ಟು ಬರ್ತಾಯಿದ್ರೆ ಉಪ್ಪಿಟ್ಟು ಕರೆಕ್ಟ್ ಕನ್ಸಿಸ್ಟೆನ್ಸಿಲಿ ಚೆನ್ನಾಗಿ ಆಗಿದೆ ಅಂತ ಅರ್ಥ. ನೋಡ್ತಾ ಇರ್ಬೋದು, ಗಟ್ಟಿನೂ ಇಲ್ಲ ತೆಳುನೂ ಇಲ್ಲ, ಒಂದು ಮೀಡಿಯಮ್ ಕನ್ಸಿಸ್ಟೆನ್ಸಿಲಿದೆ. ಈ ಥರ ಬಿಸಿ ಬಿಸಿ ಉಪ್ಪಿಟ್ಟು ಚಳಿಗೆ ತಿಂತಾಯಿದ್ರೆ ನಿಜವಾಗ್ಲೂ ಸೂಪರಾಗಿರುತ್ತೆ. ಬನ್ನಿ ಮಂಜು ಏನಂದರೂ ನೋಡೋಣ. ಯಾಕೆ ಹಂಗೆ ನೋಡ್ತಾ ಇದ್ದೀರಾ?
ಯಾಕೂ ಇಲ್ಲ ಕಣವ.
ಬಿಸಿ ಇದೆ, ಡಿಫ್ರೆಂಟಾಗಿ ಮಾಡಿದ್ದೀನಿ, ತಿಂದ್ಬಿಟ್ಟು ಹೆಂಗಿದೆ ಅಂತೇಳಿ. ಆನೆಸ್ಟ್ ರಿವ್ಯೂ ಕೊಡಿ, ಪರವಾಗಿಲ್ಲ. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ.
ಚೆನ್ನಾಗಿದೆ.
ಹೇ ನಿಜ ಹೇಳ್ರಿ.
ಹ್ಞೂ, ಚೆನ್ನಾಗಿದೆ.
Capsicum ಮಸಾಲ ಉಪ್ಪಿಟ್ಟು
ಓ,
ನಾನೇ
ಅದಕ್ಕೆ ಏನೋ ಮಸಾಲೆ ಮಸಾಲೆ ಮಸ್ತ್ ಹೊಡಿತದೆ.
ನಾನೇ ಪ್ರಿಪೇರ್ ಮಾಡಿರೋದು ಓನಾಗಿ.
ನೀನೇ?
ಎಸ್, ನಾನೇ ಓನಾಗಿ ಮಾಡಿರೋದು. ಟೇಸ್ಟ್ ಚೆನ್ನಾಗಿದೆಯಾ ಹೋಗಲಿ ಅಷ್ಟೇ.
ನಾನು ಉಪ್ಪಿಟ್ಟಿಗೆ ಯಾರಪ್ಪ ಕ್ಯಾಪ್ಸಿಕಮ್ ಹಾಕ್ತಾರೆ ಅನ್ಕೊಂಡೆ.
ಅದೇ ಕ್ಯಾಪ್ಸಿಕಮ್ ಮಸಾಲ ಉಪ್ಪಿಟ್ಟು.
ಅದೇ ಅದೇ ಇವಾಗ ಗೊತ್ತಾಯ್ತು ನೀನು ಹೇಳಿದ್ಮೇಲೆ.
ಬಿಸಿ ಬಿಸಿ ಉಪ್ಪಿಟ್ಟು ಚೆನ್ನಾಯ್ತಾ?
ಸಾರ್ಥಕ ಆಯ್ತು ಬಿಡು.
ಚೆನ್ನಾಯ್ತಾ?
ಹಾಂ.
ಓಕೆ.
ಯಾವ ಊರು ನಿಮ್ಮದು?
ನಮ್ಮದು ಇಲ್ಲೇ ಮಂಡ್ಯದ ಹತ್ರ.
ಹಾಂ.
ನಮ್ಮ ಮನೆ ಹತ್ರ ವೀಡಿಯೋ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರೆ ಏನಾದರೂ ಒಂದೊಂದು ಸೌಂಡ್ಗಳಿದ್ದಿದ್ದೆ. ಏಕೆಂದರೆ ಇದು 9 ಮನೆ ಬಿಲ್ಡಿಂಗು, ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಮನೇಲಿ ಒಂದೊಂದು ಸೌಂಡ್ ಬರ್ತಾ ಇರುತ್ತೆ. ಮಕ್ಳುಗಳು ಬೇರೆ ಜಾಸ್ತಿ ಇದ್ದಾರೆ. ಅದು ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗಲೇ ಜಾಸ್ತಿ ಸೌಂಡ್ ಬರುತ್ತೆ ಅಲ್ವಾ?
ಹ್ಞೂ.
ಓಕೆ, ಡನ್ನಾ? ಚೆನ್ನಾಗಿದೆಯಾ?
ಕೊಡ್ಬೋದು.
ಕೊಡಬಹುದು. ಎಷ್ಟು ಕೊಡ್ತೀರಾ?
ಹಾಂ.
ಎಷ್ಟು ಕೊಡ್ತೀರಾ?
ತಗೋ ಮೆಣಸಿನ್ಕಾಯಿ ಎಲ್ಲ ನೀನೇ ತಿನ್ಕೋ. ನೀನು ಹಾಕಿರೋದು ಮೆಣಸಿನ್ಕಾಯಿ ನೀನೇ ತಿನ್ಕೋ.
ಒಟ್ಟಲ್ಲಿ ಟೇಸ್ಟ್ ಚೆನ್ನಾಗಿದೆಯಾ? ಹೇಳ್ಬಿಡಿ ಎಲ್ರಿಗೂ ಟೇಸ್ಟ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿದೆ. ನೀವು ಒಂದ್ಸಲ ಮಾಡಿ.
ನೀವು ಕಮೆಂಟ್ ಮಾಡಿ ಹೆಂಗೆ ಬಂತು ಅಂತ
ಹ್ಞೂ. ಎಂಜಾಯ್ ಮಾಡಿ.
ಅಷ್ಟೇ. ಇವತ್ತು ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು
ಹೋಗೋಣ.
ಹೋಗೋಣ ಅಂತ ಇದ್ದಾರೆ. ಇನ್ನೂ ಪ್ಲ್ಯಾನ್ ಇದೆ, ನೋಡೋಣ ಎಲ್ಲಿಗೆ ಹೋಗ್ತೀವಿ, ವೀಡಿಯೋ ಮಾಡೋಣ.
12:30 ಆಯಿತು. ಮ್ಯಾಚ್ ಬೇರೆ ಐತೆ ಇವತ್ತು ಏಷ್ಯಾ ಕಪ್ಪು.
12:30ಗೆ ಟಿಫನ್ ಮಾಡ್ತಾಯಿರೋದು, ಬಿಸಿ ಬಿಸಿ ಉಪ್ಪಿಟ್ಟು ಅಲ್ವಾ? ಯಾಕೆ ಇಷ್ಟೊಂದು ಲೇಟು?
ಭಾನುವಾರ ಅಲ್ವಾ?
ಅದರಲ್ಲೂ ಫ್ಯಾಕ್ಟ್ರಿ ಹತ್ರ ಹೋಗಿದ್ರು, ನಾನು ತಿನ್ಕೊಂಡು ಬರ್ತೀನಿ ಅಂತ ಹೇಳಿದರು. ನಾನು ತಿನ್ಕೊಂಡು ಬರ್ತಾರೇನೋ ಅಂತೇಳಿ ಸುಮ್ಮನೆ ಇದ್ದರೆ.
ಹ್ಞೂ. ಒಂದು ಮೆಟ್ರೋಲ್ ತೊಗೊಂಡು ಫ್ಯಾಕ್ಟ್ರಿಗೆ ಹಾಕ್ಬಿಟ್ಟು ತಿನ್ಕೊ ಬರ್ತೀನಿ ಅಂದೆ ನಾನು.
ಮತ್ತು ನೀವೇ ಹೇಳ್ತಾನೆ ಹೇಳಿದ್ದು.
ಉಪ್ಪಿಟ್ಟು ಮಾಡಲಾದ್ರೆ ಮಾಡು ಅಂದೆ.
ಓಕೆ, ಟಿಫನ್ ಮಾಡಿ.
ಹ್ಞೂ, ಬಾ ನೀನು ಮಾಡು.